ಒಬ್ರು ಜೀವ ಅಂದ್ರೆ 15 ಲಕ್ಷ ರೂಪಾಯಿ ಕೊಡ್ಬೇಕು, ನಮ್ಗೆ ಗೊತ್ತಿದೆ. ಈ ನಿಟ್ಟಿನಲ್ಲಿ ಎಲ್ಲವನ್ನು ತಾವು ಮಾಡ್ಕೊಡ್ಬೇಕು. ಈ ಭಾಗದಲ್ಲಿ ಏನ್ 50 ಲಕ್ಷ ರೂಪಾಯಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ 50 ಲಕ್ಷ ರೂಪಾಯಿ ಸಾಕಾಗಲ್ಲ. ತಾವೇ ಹೇಳಿದ್ರ ಹಣದ ಕೊರತೆ ಏನೂ ಇಲ್ಲ ಅಂತೇಳಿ ಒಂದು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅರ್ಜುನಿಗೆ 50 ಲಕ್ಷ ರೂಪಾಯಿ ನಾವು ಯಾರು ಕೂಡ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಭಾಗದಲ್ಲಿ ಒಂದು ಸ್ಮಾರಕ ನಿರ್ಮಾಣ ಆಗಿ ಒಂದು ಪ್ರವಾಸೋದ್ಯಮಕ್ಕೆ ಒತ್ತನ್ನ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಏನು ಉದ್ಘಾಟನಾ ಕಾರ್ಯಕ್ರಮ ಮಾಡಿದರೆ ಈಶ್ವರ್ ಖಂಡ್ರೆ ಇರ್ಬೋದು ಹಾಗೂ ರಾಜಣ್ಣ ಇರ್ಬೋದು ಹಾಗೂ ಶ್ರೇಯಸ್ ಪಟೇಲ್ ಕೂಡ ಅನಂತ ಧನ್ಯವಾದ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ.
ಮಾತನಾಡಿದ ಶಾಸಕರಿಗೆ ಧನ್ಯವಾದಗಳು. ಈಗ ಅರಣ್ಯ ಸಚಿವರು.
ಟೀಮ್ನ ಗೈಡ್ ಮಾಡ್ಲಿಕ್ಕೆ ಯಾರು ಕೂಡ ಇಲ್ಲ. ಅಫಿಷಿಯಲ್ ಬೇಕಾಗುತ್ತೆ. ಅದ್ರ ಬಗ್ಗೆ ನೀವು ಏನಾದ್ರು ಒಂದು ನಿರ್ಧಾರ ತಗೊಂಡ್ರೆ ಬಹಳ ಒಳ್ಳೆಯದು ಅಂತ ನಮ್ಮ ಅನಿಸಿಕೆ. 140 ಜನ ಟೀಮ್ ಇದೆ, ಬಟ್ ಆ ಟೀಮ್ ಮಾಡ್ಲಿಕ್ಕೆ ಯಾರು ಇಲ್ಲ. 14 ಜನ ಟೀಮ್ ಇರ್ಬೇಕು, ಒಬ್ಬರೇ ಇರೋದು, ಒಬ್ಬರೇ ಇರೋದು ಸರ್, ಪರ್ಮನೆಂಟ್ ಸಿಬ್ಬಂದಿ ಒಬ್ಬರೇ ಇರೋದು.
ಆಯ್ತು, ಮಾಡಿ. ಯಾರೋ ಇಲ್ಲಿ ಏನ್ ಮಾಡ್ಬೋದು ನೋಡಿ.
ಅಲ್ಲ, 14 ಜನ ಇರ್ಬೇಕು.
ಆಯ್ತು ಮಂಜು ಅವರೇ, ಇವತ್ತು ಚರ್ಚೆ ಮಾಡ್ತೀನಿ. You please do one thing, you come to the office and I'll give a bite there. Yeah.
ಈಗ ಇವತ್ತು ಇದು ಇತ್ತು, ಅದಕ್ಕೆ ಹೋಗಿಲ್ಲ.
ಅಣ್ಣ ನಮಸ್ತೆ, ನಮ್ಮ ವಿಶ್ವಣ್ಣ ಅವರ.
Saurabh, road side ಅಲ್ಲಿ ಮರ ಡೇಂಜರಸ್ ಇದೆ, ತೆಗಿಬೇಕಾಗ್ತದೆ ಅಂತ ಹೇಳ್ತಾರೆ. ಜೀವಕ್ಕೆ ಅಪಾಯ ಇದ್ರೆ ಹಾಕ್ಬಿಟ್ಟು ತೆಗೆದ್ಬಿಡಿ, ನೋ ಪ್ರಾಬ್ಲಮ್.
ಅದಕ್ಕಾಗಿ DC ಎರಡು ಕಡೆ ಮೀಟಿಂಗ್ ಮಾಡಿದ್ರು. ಪರಿಹಾರ ಕಂಡ್ರೆ.
ಸರ್.